This is my home. ಹೀಗಿದೆ ಔಟ್ಲುಕ್ಕು. ಅಲ್ಲಿ ತನಕನೂ ನಮ್ಮದೇ, ಬಟ್ ಇಲ್ಲಿ ಮಿಡಲಲ್ಲಿ ಇದಾಕಿದೆಯಲ್ಲ ಅದು ಬೇರೆಯವ್ರಿಗೆ ಕೊಟ್ಬಿಟ್ಟಿದ್ದೀವಿ. ಆದರೂ ಸ್ಟೋರಿ ಹೇಳ್ತೀನಿ. ಇವತ್ತು ಫ್ರೈಡೇ ಇರೋದ್ರಿಂದ ಡೈಲಿ ಹಾಕ್ತಾರೆ ರಂಗೋಲಿ. ಸೊ ಔಟ್ಲುಕ್ಕಿಂಗ್ ಗಿಡ ಕಟಿಂಗ್ಸ್ ಹೀಗಿದೆ. ಇಲ್ಲೊಂದು ತುಳಸಿ ಇದೆ, ಗಿಡಗಳು ಜಾಸ್ತಿ ಇದೆ. ಇಲ್ಲೊಂದು ಅಲೋವೆರಾ, ಇಲ್ಲೊಂದು ತುಳಸಿ. ಇದು ಒಂಥರ ಆರೆಂಜ್ ಕಲರ್ ದಾಸವಾಳದ ಗಿಡ. ಸೊ ಇಲ್ಲಿ ಬೆಟ್ಟ ತಾವರೆ ಹೂ ಗಿಡ ಇದೆ. ಇಲ್ಲೊಂದು ತುಳಸಿ, ಇಲ್ಲೊಂದು ಮಲ್ಲಿಗೆ ಇದೆ. ಇದು ಮಾಮೂಲಿ ರೆಡ್ ಕಲರ್ ದಾಸವಾಳ. ಇದು ಪೂಜೆ ಮಾಡೋ ತುಳಸಿ ನಾವು ಡೈಲಿ. ಇನ್ನು ಈ ಕಡೆ ಬಂದರೆ ಇಲ್ಲೂ ಒಂದು ದಾಸವಾಳ ಇದೆ, ಕಲರ್ ಕಲರು. ಇಲ್ಲೆಲ್ಲ ಆಲ್ಮೋಸ್ಟು ಕಾಕಡ ಗಿಡ ಮತ್ತು ಸೇವಂತಿಗೆ, ಮೆಣಸಿನ್ಕಾಯಿ ಗಿಡ ಜಾಸ್ತಿ ಇದೆ. ಸೊ ತುಂಬ ದೊಡ್ಡದಾದಮೇಲೆ ಸೈಡಿಗೆ ತೆಗೆದು ನೆಡಬೇಕು. ಸೊ ಇಷ್ಟಿದೆ. ಇಲ್ಲೊಂದು ಮಾವಿನ ಮರ ಇದೆ, ಅದರಲ್ಲಿ ಸದ್ಯಕ್ಕಿನ್ನೂ ಮಾವಿನಕಾಯಿ ಬಿಟ್ಟಿಲ್ಲ. ಇಲ್ಲೂ ಕೂಡ ಪಾಟಲ್ಲಿ ಶೋ ಗಿಡಗಳಿದೆ ಸ್ವಲ್ಪ ಸ್ವಲ್ಪ. ಇಷ್ಟಿದೆ ಮುಂದೆಗಡೆ ಗಿಡಗಳು. ಇನ್ನು ಔಟ್ಲುಕ್ ಈ ಕಡೆ ಬಂದರೆ ಇಲ್ಲಿ ಫ್ರಂಟಲ್ಲೇ ನಾಲ್ಕು ಪಾಟ್ ಇಟ್ಟಿದ್ದೀವಿ ಶೋಗೆ ಅಂತ. ತುಂಬ ಚೆನ್ನಾಗಿದೆ ಅಲ್ಲ, ನಂಗೆ ಭಾರಿ ಇಷ್ಟ ಈ ಥರ. ಮನೆ ಒಳಗಡೆ ಆಲ್ಮೋಸ್ಟ್ ಗಿಡಗಳಿರಬೇಕು. ಇದೇ ನಮ್ಮ ಎಂಟ್ರೆನ್ಸ್. ಇಲ್ಲಿ ಒಂದು ಹೊರಗಡೆ ಯಾವಾಗಲೂ ಕೂರೋಕೆ ಅಂತ ಚೇರ್ ಇರುತ್ತೆ. ಇನ್ನು ಈ ಕಡೆ ಬಂದರೆ ಫ್ರೈ ಫ್ರಂಟಲ್ಲೇ ಇದು ನನ್ನ ತಾತನ ರೂಮು. ಅವರು ಊಟದ ಟೇಬಲು. ಅವ್ರು ಯಾವಾಗಲೂ ಇಲ್ಲೇ ಅವರು ಸ್ಟಿಕ್ಕು ಮತ್ತು ಎಲ್ಲ ಇಲ್ಲೇ ಇಟ್ಕೊಂಡಿರ್ತಾರೆ, ಇಲ್ಲೇ ಕೂತ್ಕೋತಾರೆ. ಮಲಗಿದ್ದಾರೆ ಸದ್ಯಕ್ಕೆ ನಮ್ಮ ತಾತ. ಇನ್ನು ನಮ್ಮ ಮನೆ ಎಂಟ್ರೆನ್ಸ್ ಒಳಗಡೆ ಹೋಗೋಣ. ಹೀಗಿದೆ ಎಂಟ್ರೆನ್ಸ್ ಲುಕ್ಕು. ಈ ಕಡೆ ಬಂದರೆ ಹೀಗಿದೆ. ಫಸ್ಟು ಮೇಲ್ಗಡೆ ಸ್ಟೆಪ್ಸ್ ಹತ್ಕೊಂಡು ಹೋಗಿ ಬರೋಣ. ಇಲ್ಲಿ ಕೀ ಹಾಕೋದು ಇಟ್ಕೊಂಡಿದ್ದೀವಿ. ಹಟ್ಟ ಮನೆ ನಮ್ಮದು, ಹಳ್ಳಿ ಮನೆ ಇರೋದ್ರಿಂದ ಅಲ್ಲಿ ನೋಡಿ ಮೇಲ್ಗಡೆ ಹಟ್ಟ ಹಟ್ಟ ಮನೆ. ಸೊ ಸ್ಟೆಪ್ಸ್ ಹತ್ರ ಎಲ್ಲ ರಂಗೋಲಿ ಇಟ್ಕೊಂಡಿದ್ದಾರೆ. ಸೊ ಇಲ್ಲಿ ಮೇಲ್ಗಡೆ ಮೆಟ್ಲು ಮೆಟ್ಲಿಗೆ ಅಂತ ಒಂದೊಂದು ಒಂದೊಂದು ಶೋ ಗಿಡಗಳಿಟ್ಟಿದ್ದೀವಿ. ಲುಕ್ ಚೆನ್ನಾಗಿ ಕಾಣುತ್ತೆ ಅಂತ. ಆ್ಯಕ್ಚುಲಿ ಇದೆಲ್ಲ ನಮ್ಮ ಹಸ್ಬೆಂಡ್ ಮತ್ತು ನಮ್ಮ ನಾದಿನಿಯವರ ಪ್ಲ್ಯಾನು. ಇನ್ನು ಅಟ್ಟದ ಮೇಲ್ಗಡೆ ಬಂದರೆ ಇಲ್ಲಿ ಏನು ಉಳಿದಿರುತ್ತೆ ಎಕ್ಸ್ಟ್ರಾ ಈರುಳ್ಳಿ, ಬೆಳ್ಳುಳ್ಳಿ. ಸೊ ನಮ್ಮದು ಅಡಿಕೆ ತೋಟ ಇರೋದ್ರಿಂದ ತೋಟಕ್ಕೆ ಹೋದಾಗಲೆಲ್ಲ ಅಡಿಕೆಕಾಯಿ ಬಿದ್ದಿರ್ತದಲ್ಲ, ಅದನ್ನೆಲ್ಲ ತಂದು ಇಲ್ಲಿ ಇಟ್ಕೋತಾರೆ. ಚೇರೆಲ್ಲ ಕೆಳಗಡೆ ಇತ್ತು, ಬಟ್ ನನ್ನ ಕಂದ ಓಡಾಡೋಕ್ಕೆ ಸ್ವಲ್ಪ ಹಿಂಸೆ ಆಗುತ್ತೆ ಅಂತ ಹೇಳಿ ತೊಗೊಬಂದು ಇಲ್ಲಿ ಇಟ್ಟಿದ್ದೀವಿ. ಇದು ಫ್ರಿಜ್ದು ಬಾಕ್ಸು.
ಇಲ್ಲೊಂದು ಹಾಸಿಗೆ ಇದೆ, ಇಲ್ಲಿ ಬೆಕ್ಕು ಮಲ್ಕೊಳ್ಳುತ್ತೆ. ಇಲ್ಲಿ ಎಷ್ಟು ಥಿಂಗ್ಸ್ ಇದ್ದಾವೆ ಅಂದರೆ ಆಲ್ಮೋಸ್ಟು ಲೈಝಾಲು ಏನು ಉಳಿಯುತ್ತೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಥಿಂಗ್ಸ್ ಎಲ್ಲ ತೊಗೊಬಂದು ಹಟ್ಟದ ಮೇಲ್ಗಡೆನೇ ಇಡೋದು. ಎಷ್ಟು ದೊಡ್ಡ ಬಾಟ್ಲು ತರಿಸಿದ್ರು, ಸೊ ಸಣ್ಣ ಬಾಟ್ಲಿಗೆ ಹಾಕೊಂಡು ಇಟ್ಕೊಂಡು ಇನ್ನು ಮಿಕ್ಕಿದ್ದು ತಂದಿಲ್ಲಿ ಇಟ್ಕೊಂಡಿದ್ದೀವಿ. ಒಂದು ಮೂರು ಮನೆ ನಾಲ್ಕು ಮನೆ ಸಂಸಾರ ಮಾಡ್ಬೋದು ಅಷ್ಟೊಂದು ಪಾತ್ರೆಗಳು, ಪ್ಲೇಟ್ಸ್ಗಳು, ಸ್ಟವ್ವು, ಕುಕ್ಕರು ಎಲ್ಲ ಇಲ್ಲಿದ್ದಾವೆ. ಸೊ ಧೂಳು ಜಾಸ್ತಿ ಬೀಳುತ್ತೆ ಅಂತ ಎಲ್ಲನೇ ಥರ ಮುಚ್ಚಿಟ್ಟಿದ್ದೀವಿ ಹಟ್ಟದ ಮೇಲ್ಗಡೆನೆ. ಎಷ್ಟು ಕಾಣಿಸುತ್ತೆ ನೋಡಿ, ಎಷ್ಟು ಸ್ಪೇಸ್ ಇದೆ ನೀಟಾಗಿ. ಇಲ್ಲೇ ಒಂದು ಆರಾಮಾಗಿ ರೂಮ್ ಮಾಡ್ಕೋಬೋದು, ಅಷ್ಟು ಸ್ಪೇಸ್ ಇದೆ. ಈ ಕಡೆಯಿಂದನೂ ಹೀಗೆ. ಸೊ ಇನ್ನು ಕೆಳಗಡೆ ಹೋಗೋಣ. ಸ್ಟೆಪ್ಸ್ ಆಯಿತು, ಈ ಕಡೆಯಿಂದನೇ ಫಸ್ಟ್ ಬರೋಣ. ಸೊ ಇಲ್ಲೊಂದು ನನ್ನ ಮದುವೆ ನಮ್ಮ ಮದುವೆಲಿ ಗಿಫ್ಟ್ ಕೊಟ್ಟಿದ್ದು ನಮ್ಮ ಹಸ್ಬೆಂಡ್ ಅವರ ಫ್ರೆಂಡ್ಸ್ ಯಾರೋ. ಸೊ ಕೃಷ್ಣಂದು ಹಾಕಿದ್ವಿ, ಹೋಮ್ ಸ್ವೀಟ್ ಹೋಮ್. ನನ್ನ ನಾದಿನಿಯವರು ಇದನ್ನು ಮಾಡಿ, ಅವ್ರಿಗೆ ಹೋಮ್ ಡೆಕೋರೇಟ್ ಎಲ್ಲ ತುಂಬ ಇಷ್ಟ. ಗೋಡೆ ಸ್ಕ್ರೀನು ತುಂಬ ಮ್ಯಾಚಿಂಗಾಗಿ ಅವರೇ ಇದನ್ನು ಸ್ಟಿಚ್ ಮಾಡಿದ್ದು ಅನಿಸುತ್ತೆ, ತುಂಬ ಚೆನ್ನಾಗಿ ಸ್ಟಿಚ್ ಮಾಡ್ತಾಯಿದ್ರು. ಇಲ್ಲಿ ಕಿಟಕಿಲಿ ರಿಮೋಟ್ ಹಾಕ್ಕೊಳ್ಳಿಕ್ಕೆ ಬಾಕ್ಸ್ಗಳು ಇಟ್ಕೊಂಡಿರ್ತೀವಿ ಅಷ್ಟೇ. ಇನ್ನು ಇದೊಂದು ಸೋಫಾ, ಇಲ್ಲೊಂದು ಸೋಫಾ, ಇಲ್ಲಿ ಇಲ್ಲಿ ನಮ್ಮಮ್ಮ ಮಲ್ಕೋತಾರೆ, ಇಲ್ಲಿ ಅಂದರೆ ನಮ್ಮ ಅತ್ತೆಯವ್ರು ಮಲ್ಕೋತಾರೆ. ಇದು ಒಂದು ಸೋಫಾ. ಇವರೇ ನನ್ನ ನಾದಿನಿಯವರು. ಆ್ಯಕ್ಚುಲಿ ಫೈವ್ ಇಯರ್ಸ್ ಆಯಿತು ದೇವ್ರ ಹತ್ರ ಕೊಟ್ಟೋಗ್ಬಿಟ್ರು. ಕ್ಯೂಟ್ ಆಗಿದ್ದಾರಲ್ಲ, ನನಗೆ ಇದು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಜಾಸ್ತಿ ಹೇಳೋದು ಬೇಡ, it's okay. ಇದು ಒಂದು ಫ್ಲೋರ್ ಮ್ಯಾಟ್ ಹಾಕಿದ್ದೀವಿ. ಇಲ್ಲಿ ಫಸ್ಟು ಫೋಲ್ಡ್ ಮಾಡೋ ಥರ ಮ್ಯಾಟ್ ಇತ್ತು, ಅದು ನನ್ನ ಕಂದ ಆಟ ಆಡ್ಬೇಕಾದ್ರೆ ಹೋಗುತ್ತೆ ಅಂತೇಳಿ ಈಗ ರೀಸೆಂಟ್ ಒಂದು ಟೂ ಮಂತ್ಸ್ ಆಯ್ತಾನೆ ಈ ಮ್ಯಾಟ್ ತರಿಸಿ. ಇಲ್ಲೊಂದು ಕಾಟ್ ಇಟ್ಟಿದ್ದೀವಿ ಮಧ್ಯ ಹಾಲಲ್ಲೇ. ನೋಡಿ ಇಲ್ಲಿ ಯಾರಿದ್ದಾರೆ ಅಂತ, ನನ್ನ ಹಸ್ಬೆಂಡ್ ಅವರ ಫೇವ್ರೇಟ್ ಇವರು. ತುಂಬ ಹಳೇ ವರ್ಷಗಳಿಂದನೂ ಇದೆ, ತೆಗ್ದಿಲ್ಲ. ಇವ್ರು ಯಾರು ನಮ್ಮ ರಿಲೇಟಿವ್. ಇಲ್ಲೊಂದು ಕೃಷ್ಣ ಇದ್ದಾರೆ. ಸೊ ಮಧ್ಯ ಹಾಲಲ್ಲಿ ಆಲ್ಮೋಸ್ಟ್ ಹಳ್ಳಿ ಕಡೆ ಒಂದು ದೇವ್ರ ಫೋಟೋ ಇದ್ದೇ ಇರುತ್ತೆ. ಸೊ ಇಲ್ಲೊಂದಿದೆ. ಇಲ್ಲಿ ಔಟ್ಲುಕ್ ನೋಡಿ ಹೇಗೆ ಕಾಣಿಸುತ್ತೆ. ಇಲ್ಲಿ ಕೂತ್ಕೊಂಡು ಆರಾಮಾಗಿ ಹೀಗೆ ಟಿ ವಿ ನೋಡ್ಬೋದು. ನಾವೆಲ್ಲ ಹಿಂಗೆ ಕೂತ್ಕೊಂಡು ಟಿ ವಿ ನೋಡ್ತೀವಿ. ಇಲ್ಲೂ ಒಂದು ಆ್ಯಕ್ಚುಲಿ ಇಲ್ಲೊಂದು ಟಿಪಾಯ್ ಇಟ್ಟಿದ್ವಿ. ಸೊ ಅವನಿಗೆ ಆಟ ಆಡೋಕ್ಕೆ ಜಾಗ ಸ್ಪೇಸ್ ಇರಲಿ ಅಂತ ಆ ಟಿಪಾಯ್ ತೆಗೆದು ಇಲ್ಲಿ ಮೂಲೆಗೆ ಹಾಕಿದ್ದೀವಿ. ಅಲ್ಲಿ ಅವ್ನ ಟಾಯ್ಸ್ ಎಲ್ಲ ಇಟ್ಕೊಂಡಿದ್ದೀವಿ. ಇಲ್ಲೆರಡು ಚೇರ್ ಇದೆ, ಇಲ್ಲೊಂದು ಕೂಲರ್ ಇದೆ. ಇಲ್ಲೇ ಮೇಲ್ಗಡೆ ಫ್ಯಾಮಿಲಿ ಫೋಟೋ, my husband, ನಮ್ಮತ್ತೆ, ನಮ್ಮ ನಾದಿನಿ. ಇಲ್ಲಿ ನಮ್ಮ ಫೋಟೋ ಇದೆ. ನಮ್ಮ ಬೆಸ್ಟ್ ಫ್ರೆಂಡು ನಮ್ಮ ಹಸ್ಬೆಂಡ್ ಬರ್ಡೇಗೆ ಗಿಫ್ಟ್ ಮಾಡಿದ್ದು. ಇದು ನಮ್ಮ ಟಿ ವಿ.
ಇಲ್ಲೊಂದು ಗಡಿಯಾರ, ಇಲ್ಲಿ ಮಾಮೂಲಿ ಸ್ಟ್ಯಾಂಡೆಲ್ಲ ಇದೆ. ಕೂಲರು, ಒಂದು ಟಾಯ್, ಇಲ್ಲಿ ಏನೇನೋ ಥಿಂಗ್ಸ್ಗಳಿದೆ. ಇಲ್ಲಿ ಇವನೆಲ್ಲ ನಿಂತ್ಕೊಂಡು ಎಲ್ಲನೂ ಎಳಿತಾ ಇರ್ತಾನೆ. ಸೊ ಇದೊಂದು ಟೇಬಲ್ ತೆಗೆದು ಇಲ್ಲೊಂದು ವಾರ್ಡ್ರೂಬ್ ಥರ ಮಾಡಿಸ್ಬೇಕು ಅನ್ನೋ ಪ್ಲ್ಯಾನ್ ಇದೆ, ನೋಡೋಣ ನೆಕ್ಸ್ಟು. ಇಲ್ಲೊಂದು ಟೇಬಲ್ ಫ್ಯಾನ್ ಇದೆ. ಇಲ್ಲಿ ಸ್ಟೆಪ್ಸ್ ಕೆಳಗಡೆ ನನ್ನ ಕಂದನ ಬಟ್ಟೆಗಳಿದೆ. ಇಲ್ಲಿ ಟಿಪ್ಪ ಇಟ್ಟಿದ್ದೀವಿ. ಇಲ್ಲೊಂದು ಸ್ಟಿಚಿಂಗ್ ಮಿಷಿನ್ ಇದೆ. ಇಲ್ಲಿ ಕೆಲವೊಂದು ಥಿಂಗ್ಸ್ಗಳು ಇಟ್ಕೊಂಡಿದ್ದೀವಿ. ಸೊ ಇಲ್ಲಿ ಬಂದರೆ ನಮ್ಮ ರೂಮು. ನಮ್ಮ ರೂಮಲ್ಲಿ ಬರೀ ಪುಟಾಣಿ ರೂಮು, ಚಿಕ್ಕ ರೂಮು. ಆ್ಯಕ್ಚುಲಿ ಇದು ಒಂದೇ ಮಂಚ ಇದ್ದಿದ್ದು. ಇದು ಈ ಕಡೆ ಇತ್ತು, ಈ ಕಡೆ ಈ ಕಡೆ ಸ್ವಲ್ಪ ಸ್ಪೇಸ್ ಇತ್ತು ಇಲ್ಲಿ ಹ್ಯಾಂಗರ್ ಬಟ್ಟೆ ತೊಗೊಳ್ಳಿಕ್ಕೆ. ಬಟ್ ಜಾಗ ಸಾಕಾಗಲ್ಲ ಅಂಥೇಳಿ ಎರಡು ಟಿಪಾಯ್ನ ಇದ್ರ ಕೆಳಗಡೆ ಅಡ್ಜಸ್ಟ್ ಮಾಡಿ ಒಂದು ಹಾಸಿಗೆ ಹಾಕ್ಬಿಟ್ಟು ಅದ್ರ ಮೇಲೆ ದಟ್ಟಗಳೆಲ್ಲ ಹಾಕಿ, ಈ ಕಡೆ ಸೈಡವ್ರಿಗೆ ಗೊತ್ತಾಗುತ್ತೆ ದಟ್ಟ ಅಂದರೆ ಏನು ಅಂತ, ನನಗೆ ಗೊತ್ತಿಲ್ಲ. ಸೊ ಹಾಸಿಗೆ ಹಾಕಿ ಅಡ್ಜಸ್ಟ್ ಮಾಡಿಟ್ಟಿದ್ದೀವಿ. ಇಲ್ಲಿ ನನ್ನ ಕಂದಂದು ಏನೇನೋ ಥಿಂಗ್ಸ್ಗಳಿದೆ. ಇಲ್ಲಿ ನಾನು ಕಾಣಿಸ್ತಾ ಇದ್ದೀನಿ. ಇಲ್ಲಿ ಏನೇನೋ ಆಲ್ಮೋಸ್ಟು ನನ್ನ ನಾದಿನಿಯವ್ರದ್ದೇ ಥಿಂಗ್ಸ್ಗಳೆಲ್ಲ ಜಾಸ್ತಿ ಇದೆ, ಇನ್ನೂ ತೆಗ್ದಿಲ್ಲ. ಇಲ್ಲಿ ಬಟ್ಟೆಗಳಿದೆ. ಇಲ್ಲೂ ಒಂದು ಮಂಚ ಇಟ್ಟಿದ್ದೀವಿ. ಇಲ್ಲಿ ಬೆಡ್ಗಳು, ಬೆಡ್ಶೀಟ್ಗಳು, ಬೆಡ್ ಸ್ಪ್ರೆಡ್ಗಳು ಮತ್ತು ದಟ್ಟಗಳು ಜಾಸ್ತಿ ಇದೆ. ಹಾಲ ರೂಮ್ ಆದಮೇಲೆ ಹಾಲಿಗೆ ಬಂದರೆ ಅದು ಜೋಕಾಲಿ ಹುಕ್ಕಿರಲಿಲ್ಲ, ಹುಕ್ಕನ್ನ ಮಾಡಿಸಿದ್ರು ಹಸ್ಬೆಂಡು. ಸೊ ನೆಕ್ಸ್ಟ್ ಬಂದರೆ ಇಲ್ಲಿಂದ ಇನ್ನೊಂದು ಸ್ಪೇಸ್ ಬರುತ್ತೆ. ಇಲ್ಲಿ ಬಂದು ದೇವ್ರ ಮನೆ ಇದೆ. ಫಸ್ಟು ನಮ್ಮ ದೇವ್ರ ಮನೆ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಆಲ್ರೆಡಿ ಪೂಜೆ ಎಲ್ಲ ಮಾಡಿದ್ದಾರೆ. ಇದೊಂದು ಹಳೆ ಫೋಟೋ, ಸದ್ಯಕ್ಕೆ ಇನ್ನೂ ತೆಗೆದಿಲ್ಲ. ಇದು ನಮ್ಮ ಮನೆಯ ದೇವರು ಲಕ್ಷ್ಮೀ ದೇವಿ ಮತ್ತು ತಿಮ್ಮಪ್ಪ. ಪೂಜೆ ಎಲ್ಲ ಆಗಿದೆ ಇವತ್ತೊಂದು. ಎಲ್ಲ ದೇವರು ಇದ್ದಾರೆ ನಮ್ಮ ದೇವ್ರ ಮನೇಲಿ. ರಾಘವೇಂದ್ರ ಇದ್ದಾರೆ ನೋಡಿ, ಮೇಲ್ಕೋಟೆ, ಗಣೇಶ, ಮಂಜುನಾಥ ಸ್ವಾಮಿ. ಸೊ ಎಲ್ಲ ದೇವರು ಇದ್ದಾರೆ. ಇದಿಷ್ಟು ದೇವ್ರ ಮನೆ ಸದ್ಯಕ್ಕೆ. ದೇವ್ರ ಮನೆ ಆದಮೇಲೆ ಈ ಕಡೆ ಬಂದರೆ ಇಲ್ಲೊಂದು ಫ್ರಿಡ್ಜ್ ಇಟ್ಟಿದ್ದೀವಿ. ನಾವು ಮೈಸೂರಲ್ಲಿದ್ದಾಗ ತೊಗೊಂಡಿದ್ದಂತಹ ಫ್ರಿಜ್ಜು. ಫ್ರಿಡ್ಜ್ ಮೇಲ್ಗಡೆ ಏನೇನೋ ಕೊಲ್ಲಿನೂ ಫ್ರಿಜ್ ಕ್ಲೀನ್ ಮಾಡೋದು, ಕೊಬ್ಬರಿ ಎಣ್ಣೆ ಏನೇನೋ ಇಟ್ಕೊಂಡಿದ್ದೀವಿ. ಇನ್ನು ಫ್ರಿಜ್ಜಲ್ಲಂತೂ ಇರೋ ಬರೋ ಥಿಂಗ್ಸ್ ಎಲ್ಲ, ತರಕಾರಿಗಳು, ಆಲ್ಮೋಸ್ಟ್ ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಮೊಟ್ಟೆ, ಕಾಳುಗಳು ಅಂದ್ಕೊಂಡು ಇಟ್ಟಿದ್ದೀವಿ. ಇಲ್ಲೊಂದು ಟಿಪಾಯಿ ಇದೆ. ನನ್ನ ಪಾಪು ಬಟ್ಟೆಗಳೇ ಇರುತ್ತೆ ಆಲ್ಮೋಸ್ಟು ಸ್ವಲ್ಪ ಸ್ವಲ್ಪ. ಇಲ್ಲೊಂದು ಬೀರು ಇದೆ. ಬಟ್ಟೆ ಮೇಲ್ಗಡೆ ಬ್ಯಾಗ್ಗಳು ಇಟ್ಕೊಂಡಿದ್ದೀವಿ. ಬಟ್ಟೆಗಳೆಲ್ಲ ತುಂಬ ಫುಲ್ ಫಿಲ್ ಆಗಿಬಿಟ್ಟಿದೆ. ಆ್ಯಕ್ಚುಲಿ ನಮ್ಮ ಬಟ್ಟೆಗಳೆಲ್ಲ ಜಾಗನೇ ಸಾಲ್ತಾ ಇಲ್ಲ ಇಡೋಕ್ಕೆ, ಅಷ್ಟು ರಾಶಿ ಇದೆ. ಯಾಕಂದರೆ ನಮ್ಮ ಮನೇಲಿ ಜನ ಜಾಸ್ತಿ ಇದ್ದಾರೆ. ಸೊ ಇಲ್ಲಿ ಎಂಟ್ರೆನ್ಸ್ ಬಂದರೆ ಕಿಚನು. ಕಿಚನ್ ಅಂತೂ ಫುಲ್ ಫಿಲ್ ಆಗಿಬಿಟ್ಟಿದೆ.
ಯಾಕಂದರೆ ನಮ್ಮ ಮನೇಲಿ ಜಾಸ್ತಿ ಜನ ಇದ್ದಾರೆ. ಅಂದರೆ ನಾನು, ನಮ್ಮ ಹಸ್ಬೆಂಡು, ನಮ್ಮ ಅಪ್ಪಾಜಿ, ನಮ್ಮಮ್ಮ, ಅಜ್ಜಿ, ತಾತ, ಇಷ್ಟು ಜನ ಇರೋದ್ರಿಂದ ಜಾಸ್ತಿ ಥಿಂಗ್ಸ್ಗಳಿರುತ್ತೆ. ಇನ್ನೂ ಜಾಸ್ತಿ ಇದ್ವು, ಆಲ್ಮೋಸ್ಟ್ ಫಿಲ್ಟರ್ ಮಾಡಿ ತೆಗೆದು ಮೇಲ್ಗಡೆ ಇಡ್ಸಿದ್ದೀನಿ. ಸೊ ಇಲ್ಲಿ ಕೆಳಗಡೆ ನೋಡಿ ಆಲ್ಮೋಸ್ಟ್ ಜಾಸ್ತಿ ಇದೆ. ಏನೇನೋ ಥಿಂಗ್ಸ್ಗಳಿರುತ್ತೆ, ಅಡುಗೆ ಸಾಮಾನು ಎರಡನೇದ್ರಲ್ಲಿ ಅರ್ಧ ಸಕ್ಕರೆ ಇದೆ, ಟೀ ಜಾಸ್ತಿ ಕುಡಿತಾರೆ. ಸೊ ಹಂಗಾಗಿ ಮೂರನೇದ್ರಲ್ಲಿ ಅದರಲ್ಲೂ ಸೋಪು, ಸರ್ಪು, ಶ್ಯಾಂಪು, ಅದರಲ್ಲೂ ಕಾಳುಗಳು, ಅದರಲ್ಲಿ ರಾಗಿ ಹಸಿಟ್ಟು, ಗೋಧಿ ಹಸಿಟ್ಟು, ಅಕ್ಕಿ ಹಸಿಟ್ಟು, ಇದು ಅಕ್ಕಿ. ಈ ಪ್ಲಾಸ್ಟಿಕ್ ಬಾಕ್ಸ್ಗಳೆಲ್ಲ ಫಸ್ಟ್ ತರಕಾರಿ ಇಟ್ಕೋತಾ ಇದ್ವಿ, ಇವಾಗ ಫ್ರಿಜ್ ಇರೋದ್ರಿಂದ ತರಕಾರಿ ಎಲ್ಲ ಅಲ್ಲಿಗೆ ಶಿಫ್ಟ್ ಆಗುತ್ತೆ. ಸೊ ಇಲ್ಲಿ ನೀರು ಕುಡಿಯೋಕ್ಕೆ ಆಲ್ಮೋಸ್ಟ್ ಹಳ್ಳೀಲಿ ನೋಡಿರ್ಬೋದು, ಹೀಗೆ ನಾವು ತುಂಬಿಟ್ಕೊಳ್ಳೋದು. ಇಲ್ಲಿ ಕೆಟಲ್ಲು, ಮಿಕ್ಸಿ, ಇಲ್ಲಿ ಏನೇನು ಅಂದರೆ ಸಾಸಿವೆ, ಜೀರಿಗೆ, ಉಳಿದಿರೋ ಎಕ್ಸ್ಟ್ರಾ ಪಕ್ಷ ಇರೋವೆಲ್ಲ ಇಲ್ಲಿ ಇಟ್ಕೋತೀವಿ. ಇನ್ನೆಲ್ಲ ಇಲ್ಲೆಲ್ಲ ಪಾತ್ರೆಗಳಿದೆ. ಇನ್ನು ಇಲ್ಲೂ ಅಷ್ಟೇ ಇರೋವೆಲ್ಲ ಕಾಳುಗಳು ಎಲ್ಲ ಮೇಲ್ಗಡೆ ಫಿಲ್ ಮಾಡಿ ಇಟ್ಕೊಂಡಿದ್ದೀವಿ. ಕಿಚನ್ ಅಂತೂ ಫುಲ್ ಫಿಲ್ಲು, ವಾರಕ್ಕೆ ತೆಗಿಯೋಷ್ಟರಲ್ಲಿ ಸಾಕಾಗಿರುತ್ತೆ. ಇಷ್ಟೇ ನಮ್ಮ ಕಿಚನು. ಸೊ ಕಿಚನಿಂದ ಬಂದರೆ ಇದು ಆ್ಯಕ್ಚುಲಿ ಏನು ಅಂದರೆ ಕಣಜ ಆಗಿತ್ತು. ಹಳ್ಳಿ ಕಡೆ ಗೊತ್ತಿರುತ್ತೆ ಕಣಜ ಅಂದರೆ ಭತ್ತ ತುಂಬಕ್ಕೆ ಆವಾಗ ಮಾಡಿರ್ತಾರೆ ಅಂತ. ಬಟ್ ಇವಾಗ ನಾವೇನು ಮಾಡಿದ್ದೀವಿ, ಅದನ್ನು ತೆಗ್ಸಿ ಕಣಜನ ಈ ಥರ ಬಟ್ಟೆ ಇಡೋಕ್ಕೆ ಅಂತ ಸೆಲ್ಫ್ ಕಟ್ಟಿಸ್ಕೊಂಡಿದ್ದೀವಿ. ಈಗ ಇನ್ನೂ ಇನಾಗ್ರೇಷನು ಆಗಿಲ್ಲ ಇಲ್ಲಿಗೆ ಬಟ್ಟೆ ಹಾಕೋಕ್ಕೆ. ಸೊ ಪೇಂಟೆಲ್ಲ ಮಾಡಿದ್ದಾರೆ, ಡೋರ್ ಮಾಡಿಸ್ಬೇಕು. ನಮ್ಮ ಬಟ್ಟೆಗಳೆಲ್ಲ ಎಲ್ಲೆಲ್ಲಿದೆ ಅಂತಲೇ ಗೊತ್ತಿಲ್ಲ ನಮಗೆ, ಅಲ್ಲಲ್ಲಿ ತುಂಬಿಟ್ಟಿದ್ದೀವಿ. ಓ, ಇಲ್ಲೊಂದು ಬಾಳೆಗೊನೆ ಇದೆ. ನಮ್ಮ ಮನೇಲಿ ತೋಟದಲ್ಲಿ ಬಾಳೆ ಗಿಡ ಇರೋದ್ರಿಂದ ಒಂದು ಆಲ್ಮೋಸ್ಟ್ ನೂರು ನೂರೈವತ್ತು ಇರ್ಬೋದು. ಸೊ ಹಿಂಗೆ ಅಪರೂಪಕ್ಕೆ ಒಂದೊಂದು ಬಾಳೆಗೊನೆ ಸಿಗ್ತಾ ಇರುತ್ತೆ. ಜಾಸ್ತಿ ಇದ್ದರೆ ಕೊಟ್ಬಿಡ್ತೀವಿ ಸಂತೆಗೆ, ಕಡಿಮೆ ಇದ್ದರೆ ನಾವೇ ತಿನ್ನೋಕೆ ಇಟ್ಕೋತೀವಿ. ಸೊ ನೆಕ್ಸ್ಟು ಸ್ಪೇಸ್ ಇನ್ನೂ ಕೆಳಗೆ ಬಂದರೆ ಇಲ್ಲಿ ನಮ್ಮ ಭತ್ತಗಳಿದೆ, ರಾಜಮುಡಿ ರೈಸ್ದು. ಸೊ ಹೀಗೆ ಇಟ್ಟಿರೋದು. ಇನ್ನೆಲ್ಲಿ ಇಟ್ಕೊಳ್ಳೋದು, ಆ ಮನೆ ಒಳಗಡೆನೇ ಅಲ್ವಾ ಇಟ್ಕೊಳ್ಳೋದು. ಇಲ್ಲೊಂದು ಹಟ್ಟ ಥರ ಇದೆ. ಸೊ ಇಲ್ಲಿ ನಮ್ಮ ಅಜ್ಜಿ ಕೂತಿದ್ದಾರೆ, ಮುತ್ತಜ್ಜಿಯವರು, ಅವರು ಮಂಚ, ಅವ್ರು ಮಲ್ಕೊಳ್ಳೋಕ್ಕೆ. ಇಲ್ಲಿ ಅಕ್ಕಿ ಬಿಡಿಸಿರೋದು, ಅದೆಲ್ಲ ಫುಲ್ ಭತ್ತ, ಇದೆಲ್ಲ ಫುಲ್ ಅಕ್ಕಿ ಬಿಡಿಸಿ ಬಿಡಿಸಿ ಅಪರೂಪಕ್ಕೆ ಹಿಂಗೆ ಇಟ್ಕೋತೀವಿ. ಸೊ ಇನ್ನು ಇಷ್ಟು ಸ್ಪೇಸ್ ಇದೆ ಕಿಚನಿಂದ ಕೆಳಗಡೆಗೆ ಬಂದರೆ. ಇಲ್ಲಿ ನಮ್ಮ ಅಪ್ಪಾಜಿಯವ್ರು ಮಲ್ಕೋತಾರೆ. ಸೊ ಯಾರೂ ಕೆಳಗಡೆ ಮಲ್ಕೊಳ್ಳಲ್ಲ, ಆಲ್ಮೋಸ್ಟ್ ಎಲ್ಲ ಒಬ್ಬೊಬ್ಬರಿಗೂ ಒಂದೊಂದು ಮಂಚ ಇರುತ್ತೆ. ಇಲ್ಲಿ ವಾಷಿಂಗ್ ಮಿಷಿನ್ ಇಟ್ಕೊಂಡಿದ್ದೀವಿ. ವಾಷಿಂಗ್ ಮಿಷಿನ್ ಮೇಲೆ ಏನೇನೋ ಹಳೆ ಮುಳೆ ಥಿಂಗ್ಸ್ಗಳಿಟ್ಟಿದ್ದೀವಿ. ಬಟ್ಟೆ ಈಗ ತಾನೇ ಇಟ್ಟಿದ್ದಾರೆ. ಇಲ್ಲೊಂದು ಬೀರು ಇದೆ. ಸೊ ಇಲ್ಲೂ ಫಿಲ್ ಫಿಲ್ ಆಗಿಬಿಟ್ಟಿದೆ. ಎಷ್ಟು ಫಿಲ್ ಆಗಿದೆ ಅಂದರೆ ಸ್ಪೇಸೇ ಇಲ್ಲ ಆ ರೇಂಜಿಗೆ. ಸೊ ಇಲ್ಲಿ ಬಂದರೆ ನಮ್ಮ ಸ್ನಾನದ ಮನೆ.
ಹಳ್ಳಿ ಕಡೆ ಗೊತ್ತು ಅಂಡೆ ಒಲೆ ಜಾಸ್ತಿ ಇರುತ್ತೆ. ಸೊ ಅಂಡೆ ಒಲೆ ಇಲ್ಲಿ ಏನೇನು ಬೇಕು ಥಿಂಗ್ಸ್ಗಳು, ಶಾಂಪು ಇಡೋಕ್ಕೆ ಅದೆಲ್ಲ ಇಲ್ಲಿ ಇಟ್ಕೊಂಡಿದ್ದೀವಿ, ಸೋಪು ಬ್ರಷ್ಷು ಎಲ್ಲ. ಸೊ ಇಷ್ಟು ಆ್ಯಕ್ಚುಲಿ ಇದು ನನಗೆ ತುಂಬ ಇಷ್ಟ ಆಯಿತು ಸ್ನಾನದ ಮನೆ ಸಿಸ್ಟಮು. ಯಾಕಂದರೆ ಇಲ್ಲಿ ನೆಕ್ಸ್ಟ್ ಇನ್ನೂ ಬಂದರೆ ಇಲ್ಲಿ ನೋಡಿ ನಮ್ಮ ಮಿಯೋ, ಇದು ನಮ್ಮ ಮನೆಯಲ್ಲಿ ಒಬ್ಬರು ಸದಸ್ಯೆ, ಇವಳು ಮಗಳು ಅವಳೆ, ಅದೆಲ್ಲೋದ್ಲು ಚಿಯಾನ್ ಪಿಯಾನ್ ಪಿಯಾ ಅಂತ ಇಲ್ಲೇ ಬರ್ತಾಳೆ ನೋಡಿ. ಹಾಂ, ಇಲ್ಲಿ ಇವಳು. ಇನ್ನು ಹಿಂದೆ ಬಂದರೆ ಇದು ನಮ್ಮ ಕೊಟ್ಟಿಗೆ ಹಟ್ಟಿ ಅಂತಾರೆ. ಸೊ ಇಲ್ಲಿ ಕರು ಇದೆ ನೋಡಿ, ಪುಟಾಣಿ ಬೇವಿ, ನಮ್ಮ ಕುಳ್ಳಿ ಮಗಳು ಇವಳು. ಸೊ ಆ್ಯಕ್ಚುಲಿ ಫಸ್ಟು ಇದೇ ಕೊಟ್ಟಿಗೆ ಆಗಿತ್ತು. ಇಲ್ಲಿ ನಾವು ಹಸುನ ಕಟ್ತಾಯಿದ್ವಿ. ಇಲ್ಲೊಂದು ಮೂರು ಹಸು ಕಟ್ಬೋದಾಗಿತ್ತಷ್ಟೇ, ಇನ್ನೂ ಜಾಸ್ತಿ ಕಟ್ಟೋಕ್ಕಾಗ್ತಾಯಿರಲ್ಲ. ಅದಕ್ಕೆ ನಾವು ಹಿಂದೆ ಪ್ಲ್ಯಾನ್ ಮಾಡಿ ಕೊಟ್ಟಿಗೆ ಕಟ್ಸಿದ್ದು. ಇದು ವಾಶ್ರೂಮು ಹಿಂದೆ ಇರೋದು. ಅಲ್ಲಿ ಮನೆ ಒರೆಸೋ ಬಟ್ಟೆಗಳೆಲ್ಲ ಈಗ ತಾನೇ ತೊಳೆದಾಕಿದ್ದೀವಿ. ಈಗ ಹೊಸ್ದಾಗಿ ಇದು ಹುಲ್ ಕಟ್ಟಿ ಮಾಡೋ ಕಟ್ಟಿಂಗ್ ಮಾಡೋ ಮಿಷಿನ್ನ ತೊಗೊಬಂದಿದ್ದು ನಮ್ಮ ಹಸ್ಬೆಂಡು. ಸೊ ಹಿಂದೆಗಡೆನ ಶಿಫ್ಟ್ ಮಾಡಿಲ್ಲ, ಮಾಡಬೇಕು, ಅದಕ್ಕೆ ಇಲ್ಲೇ ಇದೆ. ಸೊ ಹಟ್ಟಿಯಿಂದ ಇಲ್ಲಿಗೆ ಬಂದರೆ ಇದು ನನಗೆ ಇಷ್ಟ ಆಗಿದ್ದು. ಸ್ನಾನ ಮನೆ ಯಾವಾಗಲೂ ನೀಟಾಗಿರುತ್ತೆ, ಯಾಕೆಂದರೆ ಅಂಡೆ ಒಲೆ ಸೌದೆ ಉರಿ ಹಾಕೋದು ಹೊರಗಡೆ ಇದೆ. ಸೊ ಪ್ಲ್ಯಾನ್ ಚೆನ್ನಾಗಿದೆ ಅಲ್ವಾ? ನಮ್ಮ ಮನೇಲಿ ಈ ಥರ ಇಲ್ಲ, ನೀರು ಮನೆ ಒಳಗಡೆನೇ ಇದೆ, ಸ್ನಾನದ ಮನೆ ಒಳಗಡೆ ಇದೆ. ಸೊ ಹಂಗಾಗಿ ಗಲೀಜಾಗ್ತಾ ಇರುತ್ತೆ. ಸೊ ಇಲ್ಲೂ ಕೆಳಗೆ ಬಂದರೆ ಇಲ್ಲೂ ಸ್ಪೇಸ್ ಇದೆ, ಇಲ್ಲಿ ಸಂಪಿದೆ, ಮತ್ತು ಇರೋ ಬರೋದು ಸ್ಲಿಪ್ಪರ್ ಸ್ಟ್ಯಾಂಡ್ ಇಲ್ಲಿದೆ. ಆ್ಯಕ್ಚುಲಿ ಎಲ್ರಿಗೂ ಮನೆ ಮುಂದೆ ಇದ್ದರೆ ನಮ್ಮ ಮನೆ ಹಿಂದೆ ಇದೆ. ಇಲ್ಲಿ ಕಾಯಿ ಸುಲಿಯೋ ಮಿಷಿನಿಂದ ಹಿಡಿದು ಜಟ್ಟು, ಪೊರ್ಕೆ, ಪೀಡ್ಸು, ಹಸುಗಾಕಕ್ಕೆ ಗೊಬ್ಬರ, ಜೋಳ ಏನೇನು ಬೇಕು ಎಲ್ಲ ಆಳು ಮುಳೆಲ್ಲ ಇಲ್ಲಿರ್ತವೆ. ಸೊ ಇದಿಷ್ಟು ಕಂಪ್ಲೀಟಾಗಿ ಮನೆ ಆದರೆ ಇದು ಬ್ಯಾಕ್ ಡೋರ್. ಮನೆಯಿಂದ ಬ್ಯಾಕ್ ಡೋರಿಗೆ ಬಂದರೆ ಈ ಥರ. ಓ ಬೆಕ್ಕು ನೋಡಿ, ಅಲ್ಲಿ ಒಂದು ಬ್ಲ್ಯಾಕಿ ಕೂತಿದ್ದಾಳೆ. ಕಿಟಕಿ ಕ್ಲೋಸ್ ಮಾಡಿದ್ದೀನಿ ನೋಡಿ, ಹೋಗ್ತಾ ಇದೆ. ಹಾಲು ಕುಡಿಯೋಕೆ ಬಂದು ಕೂತಿರುತ್ತೆ, ಬಂದು ಬಂದು ಕದ್ದು ಕುಡ್ಕೊಂಡು ಹೋಗುತ್ತೆ. ಈ ಕಡೆ ಬ್ಯಾಕ್ ಡೋರಿಂದ ಹಿಂಗೂ ಸ್ಪೇಸ್ ಇದೆ, ಹಿಂಗೆ ಬಟ್ಟೆ ಎಲ್ಲ ತೊಳೆದು ಹಾಕಿದ್ದೀವಿ. ಸೊ ಈ ಕಡೆಯಿಂದ ಎಕ್ಸಿಟು ನಮ್ಮ ಮನೆ ಹಿಂದೆ ಬ್ಯಾಕ್ ಡೋರು. ಮನೆಯಿಂದ ಇಷ್ಟು ಸ್ಪೇಸ್ ಇರಬೇಕಪ್ಪ, ತುಂಬ ಖುಷಿಯಾಗುತ್ತೆ. ಮನೆ ಹಿಂದೆನೇ ಇಷ್ಟು ಒಂದು ಜಾಗ ಇದೆ. ಇಲ್ಲೊಂದು ಎರಳಿಕಾಯಿ ಗಿಡ ಇದೆ. ಸದ್ಯಕ್ಕೆ ಇಲ್ಲಿ ಮೆಣಸಿನ್ಕಾಯಿ ಗಿಡ ಇದೆ. ಆಲ್ಮೋಸ್ಟು ಸಿಕ್ಕಾಪಟ್ಟೆ ಜಾಸ್ತಿನೇ ಬಿಡ್ತು ಮೆಣಸಿನ್ಕಾಯಿ, ಕುಯ್ಕೊಂಡ್ಬಿಟ್ಟಿದ್ದೀವಿ. ಈ ಬದನೆಕಾಯಿ ಗಿಡ ಅಂತೂ ಸಖತ್ತಾಗಿ ಬದನೆಕಾಯಿ ಬಿಡ್ತು. ಎಷ್ಟು ಅಂದರೆ ಎಕ್ಸ್ಪೆಕ್ಟೇ ಮಾಡಿರಲ್ಲ, ಸಖತ್ತಾಗಿ ಬದನೆಕಾಯಿ ಬಿಡ್ತು. ಇಲ್ಲೊಂದು ರೋಸ್ ಗಿಡ ಇದೆ. ಇನ್ನೂ ಜಾಸ್ತಿ ಗಿಡ ಇತ್ತು ಇಲ್ಲಿ. ಸೊ ಎಲ್ಲನೂ ತೆಗ್ದಾಕ್ಬಿಟ್ವಿ, ಯಾಕಂದರೆ ಇನ್ನೆಲ್ಲ ನೀಟಾಗಿ ಮಾಡ್ಸೋಣ ಅಂತೇಳಿ. ಇಲ್ಲಿ ಬಟ್ಟೆ ಒಗೆಯೋಕ್ಕೆ ಅಂತ ಕಟ್ಟಿಸ್ಕೊಂಡಿದ್ದೀವಿ, ತೊಳಿತಾ ಇರ್ತೀವಿ ಅಪರೂಪಕ್ಕೆ. ಇಲ್ಲೊಂದು ತೊಟ್ಟಿ ಇದೆ, ಇಲ್ಲೊಂದು ನಲ್ಲಿ ಇದೆ, ಬೇಕಾಗಲಿ ಅಂತ. ಸೊ ಇಲ್ಲುದ್ದಕ್ಕೂ ಇಷ್ಟು ಜಾಗ ಇದೆ ನೋಡಿ ನಮ್ಮ ಮನೆಯಿಂದ. ಇದು ಹೊಸದಾಗಿ ಈಗ ತಾನೇ ಮಾಡಿರೋದು ಕೊಟ್ಟಿಗೆ. ಇದನ್ನೇ ಅಂತಲೇ ಸಪ್ರೇಟಾಗಿ ಒಂದು ವ್ಲಾಗ್ ಮಾಡಿದ್ದೀನಿ, ನೋಡಿರ್ತೀರ ಅನಿಸುತ್ತೆ. ಇದನ್ನೇನು ಮತ್ತೆ ತೋರಿಸೋಂಗೇನಿಲ್ಲ, ಎಕ್ಸ್ಪ್ಲೇನ್ ಮಾಡೋಂಗಿಲ್ಲ.
ಕೊಟ್ಟಿಗೆ ಎಲ್ಲ ಬೆಳಿಗ್ಗೆ ಫುಲ್ಲು ಕ್ಲೀನಾಗಿ ಮಾಡಿಟ್ಟಿದ್ದಾರೆ. ಹಾಲು ಕರೆದಾದ್ಮೇಲೆ ಈ ಥರ ನೀಟಾಗಿ ಕ್ಲೀನ್ ಮಾಡಿಟ್ಟಿರ್ತಾರೆ ನಮ್ಮ ಹಸ್ಬೆಂಡು. ಸೊ ಇದನ್ನು ಆಲ್ರೆಡಿ ಒಂದು ಬ್ಲಾಗ್ ಮಾಡಿದ್ದೀನಿ, ನೋಡಿಲ್ಲ ಅಂದರೆ ದಯವಿಟ್ಟು ಹೋಗ್ಬಿಟ್ಟು ನೋಡಿ. ಇನ್ನು ಕೊಟ್ಟಿಗೆಯಿಂದ ಹಿಂದೆ ಬಂದರೆ ಈ ಕಡೆ ಫುಲ್ಲು ಸ್ಪೇಸ್ ಇದೆ, ಜಾಗ ಇದೆ. ಬೆಳಿಗ್ಗೆ ಉಳಿಸಿದ್ದು ಟ್ಯಾಕ್ಟ್ರ್ ಕರೆಸಿ ಜೋಳ ಹಾಕಬೇಕು ಅಂತ. ಫುಲ್ಲು ಹಸಿರಾಗಿತ್ತು, ನೋಡೋಕ್ಕೆ ಒಂಥರ ತುಂಬ ಬ್ಯೂಟಿಫುಲ್ ವ್ಯೂ ಇತ್ತು. ಸೊ ಜೋಳ ಬೇಕಲ್ವ ಹಸುಗೆ, ಅದಿಲ್ಲ ಅಂದರೆ ಪಾಪ ಅದು ಹೆಂಗೆ ಊಟ ಅದಕ್ಕೆ. ಸೊ ಅದಕ್ಕೆ ಎಲ್ಲನೂ ಉಳಿಸಿ ಜೋಳ ಹಾಕ್ಸಿದ್ವಿ. ಇಲ್ಲಿ ಆಲ್ಮೋಸ್ಟ್ ತೆಂಗಿನ ಮರಗಳಿದೆ. ದೊಡ್ಡದು ಒಂದು ಆರು ಇರ್ಬೋದು, ಸಣ್ಣದು ಒಂದು ಟೋಟಲ್ ಹದಿನೆಂಟು ಇದ್ದಾವೆ, ಸಣ್ಣವು ಒಂದಷ್ಟು ಇದ್ದಾವೆ. ಒಂದೆರಡು ಹುಳ ತಿಂದು ಹೊಟ್ಟಾಯ್ತು, ಅದನ್ನಿಲ್ಲಿ ಟ್ಯಾಕ್ಟ್ರು ತೆಗೆದು ಹಾಕಿದೆ. ಇನ್ನು ಇಲ್ಲಿ ಸಸಿಗಳಿದೆ, ಒಂದು ಐದಾರು ನೆಡಬೇಕು. ಸೊ ಇಲ್ಲಿ ಸಣ್ಣ ಪುಟ್ಟ ಗಿಡಗಳಿದೆ, ದಾಳಿಂಬೆ, ಇಲ್ಲೊಂದು ಅಡಿಕೆ ಮರ ಇದೆ. ಸುತ್ತ ಬರೀ ನೇಚರು, ಹಸಿರು ಹಸಿರು ಹಸಿರು, ನೋಡೋಕ್ಕೆ ಒಂಥರ ಚೆಂದ. ಇಲ್ಲೊಂದು ಎರಳಿಕಾಯಿ ಗಿಡ ಇದೆ, ಜಾಸ್ತಿ ಎರಳಿಕಾಯಿ ಬಿಡುತ್ತೆ. ನಮ್ಮಮ್ಮ ಉಪ್ಪಿನಕಾಯಿ ತುಂಬ ಚೆನ್ನಾಗಿ ಮಾಡ್ತಾರೆ, ಸಖತ್ತಾಗಿದೆ. ಆಲ್ಮೋಸ್ಟ್ ಇದು ಮನೆಯೆಲ್ಲ ಸೇರಿ ಒಂದು ಹನ್ನೊಂದು ಕುಂಟೆ ಅಥವಾ ಹದಿನಾರು ಕುಂಟೆ ಇರ್ಬೋದು ಜಾಗ. ಮನೆಯಿಂದ ಹಿಂದೆ ಈ ಥರ ಜಾಗ ಇದ್ದರೆ ಎಷ್ಟು ಇಷ್ಟ ಆಗುತ್ತಲ್ವ. ಅಲ್ಲೇ ಕೊಟ್ಟಿಗೆ ಇರೋದ್ರಿಂದ ಇಲ್ಲೇ ತಿಪ್ಪೆ ಮಾಡ್ಕೊಂಡಿದ್ದೀವಿ, ಅಂದರೆ ಗೊಬ್ಬರ ಸಗಣಿ ಎಲ್ಲ ಇಲ್ಲೇ ಬರುತ್ತೆ. ಸೊ ತುಂಬ ಜಾಗ ಇದೆ. ನನಗೆ ಈ ಥರ ಮನೆ ಹಿಂದೆ ಜಾಗ ಇರಬೇಕು, ಜಾಸ್ತಿ ಗಿಡಗಳು ಹಾಕಬೇಕು ಅಂತ ತುಂಬ ಆಸೆ ಇತ್ತು. ನಮ್ಮ ಅಮ್ಮನ ಮನೇಲಂತೂ ಜಾಗ ಇಲ್ಲ, ಹಸ್ಬೆಂಡ್ ಮನೇಲಿದೆ. ಆದರೆ ನಮ್ಮ ಹೊಲದಿಂದ ಇನ್ನು ಮುಂದೆ ಆ ಕಡೆ ಅಲ್ಲೊಂದು ದೊಡ್ಡ ಕಾಲುವೆ ಇದೆ, ಅಲ್ಲಿ ಇನ್ನೂ ಫುಲ್ ಉದ್ದಕ್ಕೂ ಜಾಗ ಇತ್ತಂತೆ. ಕಾಲುವೆ ಬಂದು ಅವ್ರಿಗೆ ಜಾಗ ಕೊಟ್ಟು ಕೊಟ್ರಂತೆ ಆ ಕಾಲದಲ್ಲಿ. ಹಳ್ಳಿನೇ ವೆದರು, ನೇಚರು ತುಂಬ ಇಷ್ಟ, ಚೆನ್ನಾಗಾಗುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ, ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲಿ ನೋಡಿದ್ರು ಹಸಿರು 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 ನೋಡಿ ಸಖತ್ತಾಗಿದೆ view. Early in the morning view ಬಂದ್ರಂತೂ ತುಂಬ ಸಖತ್ತಾಗಿರುತ್ತೆ. ಸೊ ನಮ್ಮ ಮನೆ ಇಷ್ಟ ಆಗಿದೆ ಅನ್ಕೋತೀನಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.